ಶಿಲ್ಪತೆ ಶಿಲ್ಪತೆ ಬಾ, ನಾವು ಗಣೇಶನ ಬಂದಿದೀವಿ, ದುಡ್ಡು ಕೊಡು.
ಆಗ ಇವಾಲು ಗಣೇಶನ ದುಡ್ಡು ಎತ್ತಕ್ ಬಂದ. ತಡಿರೋ ಬಂದೆ, ಒಳಗೈದಿನ ತಡಿ ಬಂದೆ.
ಬಾರತೆ, ನಾವು ಮುಂದಕ್ಕೆ ಹೋಗ್ಬೇಕು. ತಿರ್ಗಾ ನೀನ್ ಅಲ್ಲೇ ಇರ್ಬೇಡ, ಒಳಗೆ ಬೇಗ ಬಾ, ನಾವು ಹೋಗ್ಬೇಕು ಮುಂದಕ್ಕೆ. ನೀನ್ ಅಲ್ಲೇ ಒಳಗೆ ಬಂದೆ ಬಂದೆ ಅಂದ್ರೆ.
ಏನ್ರಲ್ಲ ಹುಡುಗರ, ಆಲೆ ಗಣೇಶನ ದುಡ್ಡು ಎತ್ತಕ್ ಬಂದಿದ್ದೀರಾ? ಇನ್ನು ಏಳನೇ ತಾರೀಕಿರೋದು, ಆಲೆ ಇವಾಗಲೇ ಬಂದಿದ್ದೀರಾ?
ಹ್ಞೂ, ಮತ್ತೆ ಯಾವಾಗ ಕಲೆಕ್ಟ್ ಮಾಡ್ತಾ ಕೂಕ ಮನೆ? ಇವಾಗಲೇ ಎಲ್ಲ ದುಡ್ಡು ಜೋಡಿಸ್ಕೊಂಡ್ರೆ ಆಮೇಲೆ ತರೋಕೆ ಚೆನ್ನಾಗಿರುತ್ತೆ. ಎಷ್ಟು ಬೇಕು ಅಂಬುದು ಗೊತ್ತಾಗುತ್ತೆ ಆವಾಗ. ಇವಾಗಲೇ ದುಡ್ಡು ಕಲೆಕ್ಟ್ ಮಾಡ್ದಂಗೆ ಅವಾಗ ಆ, ಅವಾಗ ರೇಟ್ ಹೇಳ್ತಾರೆ.
ಆಲೆ ಎಲ್ಲರ ಮಂತಕ್ ಹೋಗಿ ಬಂದ್ರೇನು? ಆಲೆ ನಮ್ಮಂತಕ್ ಬಂದಿದ್ದೀರಾ?
ಫಸ್ಟ್ ನಿಮ್ಮಂತಕ್ಕೆ ಅಮ್ಮ ಬರ್ತಿರೋದು, ಯಾರ ಮಂತಕ್ಕೆ ಹೋಗಿಲ್ಲ. ಫಸ್ಟ್ ನಮ್ಮ ಶಿಲ್ಪತೆ ಮಂತಕ್ಕೆ ಹೋಗೋಣ ಅಂತ ನಾನು ಕರ್ಕ ಬಂದೆ ಇವನ್ನ. ಹ್ಞೂ ಕಣಕ, ಇವನು ನನ್ನ ಕರ್ಕ ಬಂದ, ಬಾ ನಮ್ಮ ಶಿಲ್ಪತೆ ಮಂತಕ್ಕೆ ಹೋಗೋಣ ಅಂತ ಕರ್ಕ ಬಂದವನೇ. ಕೊಡು, ನಿನ್ ಕೈಲಿ ಎಷ್ಟಿರುತ್ತೆ ಅಷ್ಟು ದುಡ್ಡು ಕೊಡು, ಚೀಟಿ ಕೊಡ್ತೀವಿ ನಾವು.
ಈಗಿಲ್ಲ ಕಣ ಗುಂಡ, ನಿಮ್ಮ ಮಾಮ ಬಂದಾಗೇನೆ ಇಸ್ಕೊಡ್ಬೇಕಪ್ಪ. ಹೆಂಗೆ ಮಾಡೋಣ? ನನ್ನ ತಗೊಂಡು ನೂರು ರೂಪಾಯಿ ಐತೆ ಅಷ್ಟೇ, ನಾನೊಂದು ಐನೂರು ರೂಪಾಯಿ ಕೊಡೋಣ ಅಂತ ಮಾಡಿದ್ನಪ್ಪ.
ಮಾಮ ಎಷ್ಟೊತ್ತಿಗೆ ಬರುತ್ತತೆ? ಎಷ್ಟೊತ್ತಿಗೆ ಅಂತ ಅಂದ್ರೆ ನಮ್ಮ ಅಷ್ಟೊತ್ತಿಗೆ ಬಂದು ಇಸ್ಕೊಂಡು ಹೋಗ್ತೀವಿ ಮಂತಕ್ ಬಂದು.
ಏ ಒಂದು ಎಂಟು ಒಂಬತ್ತು ಗಂಟೆ ಆಗುತ್ತೆ ಬೆಳಗ್ಗೆ ಹೊತ್ನಾಗ. ರಾತ್ರಿ ಹೊತ್ನಾಗ ಒಂದು ಎಂಟು ಗಂಟೆಗೆ ಬರುತ್ತೆ. ರಾತ್ರಿ ಹೊತ್ತು ರಾತ್ರಿಗೆ ಬರುತ್ತಾನೆ ಎಂಟು ಗಂಟೆಗೆ ಬಾ, ಆವಾಗ ಇಸ್ಕೊಡ್ತೀನಿ.
ಹ್ಞೂ ಸರಿ ಕಾಣುತ್ತೆ, ಆತು. ನೀನೇ ಅಮ್ಮ ಫಸ್ಟ್ ಫಸ್ಟಿಗೆ ಇಲ್ಲ ಅಂತೀಯಮ್ಮ ನೀನು. ಆ ನೂರು ರೂಪಾಯಿ ಕೊಡು, ಇದ್ದಿದ್ದು ಇಸ್ಕೊಡುವಂತೆ.
ಹಾಂ ಆಯ್ತು ಹೇಳಪ್ಪ, ನೂರು ರೂಪಾಯಿ ಕೊಡ್ತೀನಿ ಫಸ್ಟ್ ಫಸ್ಟಿಗೆ ಪಾಪ, ಇನ್ಯಾಕೆ ನಿನ್ನ ವಾಪಸ್ ಕಳ್ಸೋದು, ಕೊಡ್ತೀನಿ ಹೇಳು.
ಹ್ಞೂ ಕಣಕ್ಕ, ಫಸ್ಟ್ ಫಸ್ಟಿಗೆ ವಾಪಸ್ ಕಳ್ಸಿದ್ರೆ ತಿರ್ಗಾ ದುಡ್ಡು ಯಾರು ಕೊಡಲ್ಲ. ಆಮೇಲೆ ಬರ್ರಿ ಆಮೇಲೆ ಬರ್ರಿ ಅಂತಾರೆ. ಫಸ್ಟಿಗೆ ಹೆಂಗಂದಿರ್ತಾರೆ, ಲಾಸ್ಟಿಗೂ ಹಂಗೆ ಅಂತಾರೆ. ಅದಕ್ಕೇನೆ ನಾವು ಬಂದಿದ್ದು. ಹ್ಞೂ ಕಣತೆ, ನಾವು ಫಸ್ಟ್ ನೀನು ಇಲ್ಲ ಅಂಬಲ್ಲ ಅಂತ ಅದಕ್ಕೆ ನಿಮ್ಮಂತಕ್ ಬಂದ್ವಮ್ಮ. ಹೋದ ವರ್ಷನೂ ಅಷ್ಟೇ ಚೆನ್ನಾಗಿ ಹೊಲ್ಟಿತ್ತು ದುಡ್ಡು. ನೀನೇ ಫಸ್ಟಿಗೆ ಕೈ ಮುಟ್ಕೊಟ್ಟಲ್ಲ, ಚೆನ್ನಾಗಿ ಹೊಲ್ಟಿತ್ತು ದುಡ್ಡು. ನಾವು ದೊಡ್ಡದೇ ಗಣೇಶ ತಂದಿದ್ವಿ. ಬಾ, ಗಣೇಶ ಕುಂಡ್ರಿಸ್ದಾಗ ಕರಿತಿ ಬಾರತೆ.
ಹ್ಞೂ ಬರ್ತೀನಿ ಹೇಳು, ನೂರು ರೂಪಾಯಿ ಐತಲ್ಲ ಅದನ್ನು ಕೊಡ್ತೀನಿ ಪಾಪ, ತಿರ್ಗ ನಿಮ್ಮನ್ನ ಯಾಕೆ ವಾಪಸ್ ಕಳ್ಸೋಣ, ಕೊಡ್ತೀನಿ ಹೇಳು. ಕುಕ್ಕ ಕುಕ್ಕಳ್ರು.
ಇಲ್ಲ ಕಣಕ್ಕ, ನಾವು ಕೂಕಂಡ್ರೆ ದುಡ್ಡು ಎತ್ತಕ್ ಯಾರು ಹೋಗ್ತಾರೆ? ನಾವಿಬ್ರೇ ಇವತ್ತು. ನಾವು ಇಬ್ಬಿಬ್ರಿಗೆ ಸರ್ತಿ ಹಾಕಿದ್ವಿ ಡೈಲಿನು. ಡೈಲಿ ನಾನು ಆ, ಗುಂಡ, ನಾಯಕ ಸಿದ್ದನು, ಅವನು ರಂಗ. ನಾಡ್ದು ಹಂಗೆ ಹಿಂಗೆ ದಿನ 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 ಬಿಟ್ಟು ಚೇಂಜ್ ಆಗ್ತೀವಿ ನಾವು.
ಈ ದುಡ್ಡು ಎತ್ತದ್ರಾಗೂ ಸರ್ತಿ ಮಾಡ್ಕೊಂಡಿದ್ದೀರಲ್ರ ಮಾರಾಯರ, ಎಲ್ಲದ್ರಾಗೂ ಹಿಂಗೆ ಬಂದರೆ ಏನು?
ಈಗಳತೆ ಗುದ್ದಾಡ್ತೀವಿ ನಾವು, ಅದಕ್ಕೆ ನಾವು ಸರ್ತಿ ಮಾಡ್ಕೊಂತಿದೀವಿ. ಇಲ್ಲಾಂದ್ರೆ ಗುದ್ದಾಡ್ತೀವಿ ನಾವು ಅದಕ್ಕೇನೆ.
ಹೋಗ್ಲಿ, ಗಣಪತಿ ಎಲ್ಲಿ ಇಕ್ಕದ್ ನೀವು?
ಹಳ್ಳಿ ಕಟ್ಟೆ ಮೇಲೆ ಅಕ್ಕ, ಹಳ್ಳಿ ಕಟ್ಟೆ ಮೇಲೆ ಅಲ್ಲ ಐತಲ್ಲ ಹಳ್ಳಿ ಕಟ್ಟೆ, ಅಲ್ಲಿ ಇಕ್ತೀವಿ. ಕಣತೆ, ಹಳ್ಳಿ ಕಟ್ಟೆ ಮೇಲೆ ಇಕ್ತೀವಿ.
ಹ್ಞೂ ಸರಿ ಆತ್ತಪ್ಪ, ಒಳಗೆ ನೂರು ರೂಪಾಯಿ ಐತೆ, ತಡಿತತ್ತೀನಿ ಹೋಗಿ. ನೀವು ಹಂಗೆ ಹೋಗ್ರಿ. ಇವನ್ನ ನಿಂಗೊಂದು ಕಳ್ಸು ಹಂಗೆ ಮುಂದಕ್ಕೆ ಮುಂದೆ ಮನಾರ್ ಮಾತಾಡಿಸಿ ಬರ್ತಾನೆ, ಹಂಗೆ ಕಳಿಸು.
ಹ್ಞೂ, ಹೋಗಲ್ಲ ನಿಂಗ, ಹೋಗು ಅಲ್ಲಿ ಶಾಂತತ್ತರ ಮನೆಯಾಗ ಇಸ್ಕೊಬ. ನೋಡಿದ್ರಲ್ಲ ವೀಕ್ಷಕರೇ, ನಾವು ಗಣಪತಿ ಕುಂಡ್ರಿಸ್ತಾ ಇದೀವಿ. ಅದಕ್ಕೆ ಫಸ್ಟಿಗೆ ನಾವು ಹೋದ ವರ್ಷನೂ ನಮ್ಮ ಶಿಲ್ಪ ತೆತ್ತಕ್ಕೆ ಬಂದಿದ್ದು ದುಡ್ಡು ಇಸ್ಕೊಂಡು ಹೋಗಕ್ಕೆ. ಈ ವರ್ಷನೂ ನಮ್ಮ ಶಿಲ್ಪ ತೆತ್ತಗೆ ಬಂದಿದ್ದೀವಿ. ನಾವು ಒತ್ತೆತ್ತಾಗಿ ದುಡ್ಡು ಇಸ್ಕೊಂಡು ಹೋದ್ರೆ ಚೆನ್ನಾಗಿ ದುಡ್ಡು ಹೊರಡುತ್ತೆ, ಇಲ್ಲಾಂದ್ರೆ ದುಡ್ಡೇ ಹೊರಡಲ್ಲ. ಅವ್ರ ಮನೆಗೆ ಇವ್ರ ಮನೆಗೆ ನಾಡ್ ಬರ್ರಿ, ನಾ ನಾಳೆಗೆ ಬರ್ರಿ ಅಂತಾರೆ. ಅದಕ್ಕೆ ಶಿಲ್ಪತ್ತರ ಮನೆಗೆ ಇಸ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಈ ವರ್ಷ ಮತ್ತೆ ಬರೇ ಅಂತ ನೂರು ರೂಪಾಯಿ ಕಣಪ್ಪ ಇರೋದು. ಹೋದ ವರ್ಷ ಸಾವಿರ ರೂಪಾಯಿ ಕೊಟ್ಟಿದ್ದು, ಪಾಪ ಈ ಸತಿ ಐನೂರು ರೂಪಾಯಿ ಕೊಡ್ತೈತೆ. ಪಾಪ ಅವ್ರು ಎಷ್ಟನ್ನು ಕೊಡ್ಲೇ ಹೇಳು, ನಮಗೇನು ಸಂತೋಷ, ಎಷ್ಟು ಕೊಟ್ಟರು ಸಂತೋಷನೇ, ಐದು ರೂಪಾಯಿ ಹತ್ತು ರೂಪಾಯಿ ಕೊಟ್ಟರು ಸಂತೋಷನೇ. ನಿಮ್ಮೂರಾಗ ಯಾರಾದರೂ ಈ ತ ನೀವು ಗಣೇಶ ಕುಂಡ್ಸಂಗಿದ್ರೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್ ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.